ಇವತ್ತು ಭಾರತೀಯ ಜನತಾ ಪಕ್ಷದ ಸಂಸ್ಥಾತ್ಮಕ ದಿನವನ್ನ ನಾವೆಲ್ಲಾ ಬೂತಲ್ಲೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು 1700ಕ್ಕಿಂತ ಹೆಚ್ಚಿನ ಬೂತ್ಗಳಲ್ಲಿ ನಮ್ಮ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರು ಆ ಬೂತ್ ನಲ್ಲೇ ಇರಬೇಕು, ಅಲ್ಲೇ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಹೇಳಿ ಸಲಹೆಗಳನ್ನು ಕೊಟ್ಟಿದ್ದು. ನಾನು ಕೂಡ ಇವತ್ತು ಒಂದು 8-10 ಬೂತ್ಗಳಿಗೆ ಪ್ರವಾಸ, ಮಹಿಳಾ ಸಮಾವೇಶಗಳಿರ್ಬೋದು, ಇತರೆ ಸಾರ್ವಜನಿಕ ಸಭೆಗಳಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೀವಿ. ನಿನ್ನೆ ತೀರ್ಥಹಳ್ಳಿಯಲ್ಲಿ ನಡೆದಂತ ಒಂದು ಘಟನೆ ನಮ್ಮೆಲ್ಲರೂ ಕೂಡ ಗೊತ್ತಿದೆ. NIA ಒಬ್ಬ ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು. ಅದಾದ್ಮೇಲೆ 24 ಗಂಟೆ ವಾಪಸ್ ಕಳಿಸ್ಕೊಟ್ರು. ಬಂದ ನಂತರ ನಮಗೆಲ್ಲರೂ ಕೂಡ ಗೊತ್ತಂತ ಆದಂತ ಒಂದು ಆತಂಕದ ಒಂದು ವಿಚಾರ ಅಂದ್ರೆ, ಒಂದು ಮೊಬೈಲ್ ಶಾಪ್ ಅಲ್ಲಿ ಹೊಸ ಸಿಮ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೆ ಹೋದಾಗ ನಮ್ಮ ಹಿಂದೂಗಳ ಅವ್ರು ಕೊಡುವಂತ ದಾಖಲೆಗಳನ್ನ, ಅವರ ಅಡ್ರೆಸ್ಗಳ ಪ್ರೂಫ್ಗಳನ್ನ ಅದನ್ನ ಫೋರ್ಜರಿ ಮಾಡಿ ಅವ್ರ ಹೆಸರು ಇನ್ನೊಂದು ಸಿಮ್ ಅನ್ನ ಪರ್ಚೇಸ್ ಮಾಡ್ಕೊಂಡು ಇತರೆ ಈ ಒಂದು ದುಷ್ಕೃತ್ಯಕ್ಕೆ ಚಿಂತನೆ ಮಾಡುವಂತ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಿಗೆ ಅದನ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ರು ಅನ್ನೋದು ಹೊರಗೆ ಬಂದಿದೆ. ಕೇಂದ್ರ ಸರ್ಕಾರ ಸಾಕಷ್ಟು ಈ ರೀತಿಯಂತ ಗಟ್ಟಿಯಾದ ನಿಲುವುಗಳನ್ನ, ಇನ್ವೆಸ್ಟಿಗೇಷನ್ಗಳು ಆಗ್ತಾ ಇದೆ. ಈ ಆತಂಕಗಳಿಂದ ಮುಕ್ತ ಆಗ್ಬೇಕು ದೇಶ ಅಂದ್ರೆ ಸನ್ಮಾನಿತ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಈ ದೇಶದ ರಕ್ಷಣೆಗೋಸ್ಕರ ಆಯ್ಕೆ ಮಾಡಬೇಕಾದ್ರು ಅನಿವಾರ್ಯ ಅಂತ ನಮ್ಮೆಲ್ಲ ಜನರ ಮಧ್ಯೆ, ಮತದಾರರ ಮಧ್ಯೆ ಚರ್ಚೆ ಆಗ್ತಾ ಇದೆ. ಹಾಗೆ ತುಂಬಾ ಒಂದು ಸಮಾಜ ಇವತ್ತು ಜಾಗೃತಗೊಳ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.